ಮೊನ್ನೆ ಹೆಬ್ಬಲಸಿನಕಾಯಿ ತಿಂದಿದ್ವಲ್ಲ, ಅದರ ಬೀಜವನ್ನು ಒಣಗಿಸಿ ಇಟ್ಟಿದ್ವಿ ನೋಡಿ. ಚೆನ್ನಾಗಿ ಇದಾಗಬೇಕು, ಹುರಿಬೇಕಿದು. ಇದು ನೋಡಿ ಈ ಥರ ಬರಬೇಕು, ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ.
Hi friends, welcome to Kundapura Henmakla lifestyle.
Friends ನೋಡಿ, ಇದು ಅಕ್ಕಿ ಚೀಲ ಅಂತ ಅನ್ಸ್ಕೊಂಡ್ರಾ? ಅಕ್ಕಿ ಚೀಲ ಅಲ್ಲ ಆಯಿತಾ, ಇದರೊಳಗೇನೋ ಒಂದಿದೆ, ಈಗ ತೋರಿಸ್ತೇನೆ ಏನಂತ ನಿಮಗೆ. ನೋಡಿ, ಇದನ್ನು ಹೆಬ್ಬಲ್ಸ್ ಅಂತ ಕರೀತಾರೆ ನಮ್ಮ ಸೈಡು. ನಿಮ್ಮ ಸೈಡ್ ಏನಂತ ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ ಹೇಳಬೇಕಾಯ್ತಾ. ನೋಡಿ, ಇಷ್ಟೊಂದು ಹೆಬ್ಬಲಸು ಮನೇಲಿ ತಗೊಂಡು ಬಂದಿದ್ದರು. ಅಲ್ಲಿ ಆಂಟಿ ಮನೆಯಲ್ಲಿ ಹೆಬ್ಬಲಸಿನ ಮರ ಉಂಟು, ಅದು ಎಗ್ಲು ತುಂಡಾಗಿದೆ ಅಂತೆ. ಇಷ್ಟು ಹಣ್ಣು ಬಿದ್ದಿತ್ತು, ಒಳ್ಳೊಳ್ಳೇದು ಯಾವುದಿದೆ ಅಂತ ಎಕ್ಕೊಂಡು ಬಂದಿದ್ರು ನೋಡಿ. ಇದೆಲ್ಲ ಸ್ವಲ್ಪ ಬಿದ್ದೆ ಸ್ವಲ್ಪ ಹಾಳಾಗಿದೆ ನೋಡಿ. ಇದರೊಳಗೆಲ್ಲ ಸೊಳ್ಳೆ ಇದೆ ನೋಡಿ, ಎಷ್ಟು ಲೈಕ್ ಇದೆ ನೋಡಿ. ಸ್ವೀಟ್ ಇರುತ್ತೆ ಮತ್ತು ತಿನ್ನಲಿಕ್ಕೆ ಇದು. ನೋಡಿ ಹೇಗಿತ್ತಲ್ಲ, ಎಷ್ಟಪ್ಪ ರಾಶಿ ಇದೆ. ಯಾರಿಗಾದ್ರು ಬೇಕಾದರೆ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಮತ್ತು ಇದ್ರ ಬೀಜ ಸಹ ಹುರಿದು ತಿನ್ನಬೇಕು, ಶೇಂಗಾ ತಿಂದಾಗೆ ಆಗ್ತದೆ ಇದು ತಿನ್ನಲಿಕ್ಕೆ, ತುಂಬ ಸ್ವೀಟ್ ಇರುತ್ತೆ ಅದು ಸಹ. ನೋಡಿ ಇಷ್ಟೊಂದು ಇದೆ. ಇನ್ನು ಇದನ್ನೆಲ್ಲ ದೊಡ್ಡಮ್ಮನ ಮನೆಗೆ ಚಿಕ್ಕಮ್ಮನ ಮನೆಗೆಲ್ಲ ಕೊಡ್ಲಿಕ್ಕೆ ಉಂಟು. ನಾನು ಸಹ ವರ್ಕ್ ಮಾಡ್ತೇನಲ್ಲ, ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಹ ಉಂಟು ನನಗೆ ನೋಡಿ.
ಮೊನ್ನೆ ಹೆಬ್ಬಲಸಿನಕಾಯಿ ತಿಂದಿದ್ವಲ್ಲ, ಅದರ ಬೀಜವನ್ನು ಒಣಗಿಸಿ ಇಟ್ಟಿದ್ವಿ ನೋಡಿ, ಒಣಗಿದೆ ಈಗ. ತುಂಬ ಚೆನ್ನಾಗೈತಿ. ಹಲಸಿನ ಬೀಜ ಏನಿದೆಯಲ್ಲ ಅದನ್ನು ಹೇಗೆ ಹುರ್ಕೊಂಡು ಅಥವಾ ಸುಟ್ಕೊಂಡು ತಿಂತಾರಲ್ಲ, ಅದೇ ರೀತಿ ಈ ಬೀಜನೂ ಸಹ ತಿನ್ಬೋದು. ಇದು ನೋಡಿ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದಾರೆ ಅಮ್ಮ. ಇದನ್ನೀಗ ಬಣಲೆ ಇಟ್ಕೊಂಡಿದ್ದೇನೆ, ಹುರಿಯೋಣ ಇದನ್ನು ಚೆನ್ನಾಗಿ. ಚೆನ್ನಾಗಿ ಇದಾಗಬೇಕು, ಹುರಿಬೇಕಿದು. ನೋಡಿ ಹೇಗಿದೆ ಬೀಜ, ಸರಿ ಒಣಗಿದೆ ನೋಡಿ. ಈಗ ಸ್ವಲ್ಪ ಚೆನ್ನಾಗಿ ಇದಾಗಬೇಕದು, ಹೊರಗಡೆದೆಲ್ಲ ಸರಿ ಇದಾದ್ರ ಮೇಲೇ ಅದು ಸ್ವಲ್ಪ ಕರೆಕ್ಟ್ ಇದಾದಾದ್ರೂ ತೊಂದರೆ ಇಲ್ಲ, ಅದು ಮೇಲೆ ಸಿಪ್ಪೆ ಮಾತ್ರ. ಇಲ್ಲಾಂದರೆ ಅದು ಅದ್ರ ಮೇಲೆ ಇದು ಹೊರಗಿನ ಸಿಪ್ಪೆ ಇದೆಯಲ್ಲ, ಇದ್ರ ಒಳಗೆ ಇನ್ನೊಂದು ಸಿಪ್ಪೆ ಥರ ಇರುತ್ತೆ, ಅದು ತೆಗಿಲಿಕ್ಕೆ ಬರಬೇಕು. ಹಾಗಾಗಿ ಸರಿ ಇದಾಗಬೇಕಿದು. ಹುರಿಯುವಾಗ ಸ್ವಲ್ಪ ದೂರ ಇರಬೇಕು, ಯಾಕೆಂತ ಹೇಳಿದ್ರೆ ಹೊಟ್ಟುತ್ತದೆ ಅದು. ಒಂದೆರಡು ಹೊಟ್ಟು ಈಗ ಇವಾಗಷ್ಟು ಒಂದೆರಡು ಹೊಟ್ಟಿದೆ, ಅದಕ್ಕೋಸ್ಕರ ಇಷ್ಟು ಹುರಿದಿದ್ದು ಸಾಕು. ಇದೊಂದು ಸ್ವಲ್ಪ ತಣ್ಣಗಾಗಲಿ, ಗ್ಯಾಸ್ ಆಫ್ ಮಾಡ್ತೇನೆ ನಾನು. ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಒಚ್ಚಿ ತೋರಿಸ್ತೇನೆ ನೋಡಿ. ಈಗ ಹುರಿದಾಗಿದೆ, ತಣ್ಣದಿದೆ ಇದು. ಈಗ ಇದನ್ನು ಸಿಪ್ಪೆ ತೆಗಿಬೇಕು.
ಮೇಲಿನ ಸಿಪ್ಪೆ ಆ್ಯಕ್ಚುಲಿ ಇದ್ರದ್ದು ಮೇಲೆ ಇನ್ನೊಂದು ಸಣ್ಣ ಇದ್ರ ಮೇಲೆ ಸಿಪ್ಪೆನೂ ತೆಗಿಬೇಕು ಆ್ಯಕ್ಚುಲಿ. ಬಟ್ ಏನು ಅಷ್ಟು ಸರಿಯಾಗಿ ಹುರಿದಿದ್ದೀನಿ, ಆದರೂ ಬಂದಿಲ್ಲ ಅದು. ಅಲ್ಲ ಬರಬೇಕಲ್ಲ ಆ್ಯಕ್ಚುಲಿ. ನೋಡಿ ಈ ರೀತಿಯಾಗಿದೆ. ಸೇಮ್ ಹಲಸಿನ ಬೀಜ ಏನಿರುತ್ತಲ್ಲ ಅದೇ ರೀತಿಯಾಗಿಯೇ ಇರುತ್ತೆ. ಭಾಗ ಮಾಡಿ ನೋಡಿ, ಈ ರೀತಿ ಆಗಬೇಕಿದು. ಕೆಲವೆಲ್ಲ ಒಚ್ಚಲಿಕ್ಕೆ ಬಂತು. ಇದು ನೋಡಿ ಈ ಥರ ಬರಬೇಕು, ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಈ ಥರ ಸಿಪ್ಪೆ ಒತ್ತಲಿಕ್ಕೆ ಆಗುತ್ತೆ, ಒಚ್ಚಬೇಕಷ್ಟೆ, ಮೇಲಿನ ಸಿಪ್ಪೆ ತೆಗಿಬೇಕು. ನೋಡಿ ಇದೆಲ್ಲ ಹೋಗಿದೆ. ಇದು ಹೋದ್ಮೇಲೆ ಸಿಪ್ಪೆ ನೋಡಿ ತೆಗೆದೆ ನೋಡಿ ನಾನು. ಸೊ ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ ಇದು. ಹಣ್ಣು ಸಹ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ, ಅದರ ಬೀಜನೂ ಸಹ ಚೆನ್ನಾಗಾಗುತ್ತೆ ನೋಡಿ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.